ನಾವು ನಮ್ಮದೇ ಕಷ್ಟ ದೊಡ್ಡದಂತ ಎಣಿಸ್ತಾ ಇರ್ತೀವಿ, ಆದ್ರೆ ಅದಕ್ಕಿಂತ ಎಷ್ಟು ಕಷ್ಟಪಡ್ತಾರೆ ಜನ. ಅದೆಲ್ಲ ತುಂಬ ಪ್ರಾಬ್ಲಮ್ ಆಯಿತು. ಹಾಗೆ ನಾನು ಎಣಿಸೋದು ಎಷ್ಟು ಕಷ್ಟ ಆಗುತ್ತೆ ಜನರಿಗೆ ಹೀಗೆಲ್ಲ ಆದ್ರೆ ಅಂತ ಹೇಳಿ.
ಹೇಳ್ತಾರೆ ನನಗೆ ಫೀಲಿಂಗ್.
ಇದು ಸ್ವಲ್ಪ ನಾನು ಇದು ಮಾಡೋದಂತ ಸಲಾಡ್ ಕಾರ್ನ್ ಹಾಕಿದ್ದೀನಿ, ಏರ್ ಫ್ರೈಯರಲ್ಲಿ ಇಡ್ತೀನಿ. ಮತ್ತು ಸ್ವಲ್ಪ ಚೆನ್ನ ಕಾರ್ನ್ ಚೆನ್ನ. ಇದಕ್ಕೆ ಆಲಿವ್ ಆಯಿಲ್ ಹಾಕಬೇಕು, ನಂತರ ಆಲಿವ್ ಆಯಿಲ್ ತಂದಿದ್ದಿಲ್ಲ. ಬಟರ್ ಜಾಸ್ತಿ ಹಾಕಲ್ಲ. ಸ್ವಲ್ಪ ಉಪ್ಪು, ಪೆಪ್ಪರ್ ಪೌಡ್ರೆಲ್ಲ ಮತ್ತೆ ಹಾಕೋಣ. ಏರ್ ಫ್ರೈಯರಲ್ಲಿ ಇಡೋದು ಈಗ. ಇನ್ನು 80 ಇಡೋಣ, ಬೇಡ 10 ನಿಮಿಷ ಇಡ್ತೀನಿ. ಓಕೆ, ಇದು ತೆಗೆದೆ. ಇನ್ನು ಸ್ವಲ್ಪ ಹೊತ್ತು ಇಡಬೇಕಿತ್ತು ನಾನು. ಇದಕ್ಕೆ ಸ್ವಲ್ಪ ಲೈಮು ಹಾಗೂ ಪೆಪ್ಪರ್ ಹಾಕಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಾಗುತ್ತೆ ಇದು. ಇದಕ್ಕೆ ನಿಜವಾಗ್ಲೂ ಇದೆಲ್ಲ ಹಾಕಬೇಕು, ಸ್ವಲ್ಪ ಮೊಸರು, ಆಮೇಲೆ ಲ್ಯಾಟ್ಯೂಸ್ ಅದೆಲ್ಲ ಹಾಕಿದರೆ ಇನ್ನೂ ಚೆನ್ನಾಗಾಗುತ್ತೆ. ಅದು ನೆಕ್ಸ್ಟ್ ನಾನು ತೋರಿಸ್ತೀನಿ ನಿಮಗೆ. ಸೂಪರ್ ಆಗುತ್ತೆ ಸಿಂಪಲಾಗಿ.
ಇದೆಂತ ಅಜ್ಜ?
ಇದು ಬಂಟ್ವಾಳ ನಮ್ಮ ಮನೆಯಿಂದ ಮರಗೆಣಸಿತ್ತು,
ಹಾಂ,
ಅದು ತಂದದ್ದು
ಎಂತ ಇದು?
ಮರಗೆಣಸು. ಇದು ಮರಗೆಣಸು ಅಂತ ಹೇಳ್ತಾರೆ ಇದಕ್ಕೆ.
ಮರಗೆಡೆ.
ಮರಗೆಣಸು, ಮರಗೆಡೆ ಅಲ್ಲ.
ಹಾಂ, ಮರ ಗೆಣಸು.
ನೋಡು, ಇದು ನೋಡು, ಒಳ್ಳೆಯದಾಗ್ತದೆ ಇದು. ಕೇರಳದಲ್ಲಿ ಕಪ್ಪ ಅಂತ ಹೇಳ್ತಾರೆ.
ಕಪ್ಪ.
ಕೇರಳದವರಿಗೆ ಭಾರಿ ಇದು, ಭಾರಿ ಖುಷಿ ಅದಕ್ಕೆ ಅವರಿಗೆ.
ಹೌದಾ? ತಿನ್ನುವುದು ಹೇಗೆ ಇದು?
ಇದು ಬೇಯಿಸಿ ಉಪ್ಪು ಕರಿ ಮಾಡೋದು. ಮತ್ತು ದೋಸೆ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ ಇದು.
ದೋಸೆ
ದೋಸೆ ಮಾಡಲಿಕ್ಕೆ ಆಗ್ತದೆ, ಉಪ್ಪು ಕರಿ ಮಾಡಲಿಕ್ಕೆ ಆಗ್ತದೆ.
ಇದರಲ್ಲಿ
ಹಾಂ,
ಬೇಡ, ನಂಗೆ ಮಂಗ ಮಾಡಬೇಡಿ.
ಎಂತ ಮಂಗ ನೀನು ತಿಂದಿಲ್ಲ, ನಿನಗೆ ಮಂಗನಿಗೆ ಗೊತ್ತಿಲ್ಲ ಅಷ್ಟೇ, ಗೊತ್ತಾಯ್ತಲ್ಲ. ಇದು ಒಳ್ಳೆಯದು,
ಜೀವಕ್ಕೆ ಒಳ್ಳೇದ, ಮರಕ್ಕೆ ಒಳ್ಳೇದು?
ಜೀವಕ್ಕೆ ಒಳ್ಳೆಯದು, ದೊಡ್ಡ ಜೀವಕ್ಕೆ ಸಹ ಒಳ್ಳೆಯದು, ಮರಕ್ಕೆ ಸಹ ಒಳ್ಳೆಯದು. ಇದು ಮರಗೆಣಸು
ಮರಗೆಣಸು. ಖಾಲಿ ಗೆಣಸು ಇರ್ಲಿಲ್ವಾ?
ಇತ್ತು. ಇದನ್ನು ತುಂಡು ಮಾಡಿ ಹಾಕೋದು, ಇದನ್ನು ನೀರಲ್ಲಿ ಹಾಕಿಡೋದು. ನಾಳೆ ಬೆಳಿಗ್ಗೆ ಬೇಯಿಸಿ ಉಪ್ಪು ಕರಿ ಮಾಡೋದು.
ಓಕೆ, ಇವತ್ತು ಸಬ್ಸ್ಕ್ರೈಬರ್ ಬಂದಿದ್ದರು, ನಾವಿರಲಿಲ್ಲ. ಬೆಳಿಗ್ಗೆನೇ ಇವತ್ತು ನಾವು ಹೊರಗಡೆ ಹೋಗಿದ್ವಿ. ಅಮ್ಮ ಕೂಡ ಇರಲಿಲ್ಲ, ಮತ್ತೆ ಅಮ್ಮ ಬಂದ್ರಂತೆ. ಇಲ್ಲದಿದ್ದರೆ ಮನೆಯಲ್ಲಿ ಮಕ್ಕಳು ಮಾತ್ರ ಇದ್ದರು. ಹಾಗೆ ಅವರು ಬರೋ ಟೈಮಲ್ಲಿ ಅಮ್ಮ ಇದ್ದರು.
ಇದೆಲ್ಲ ನಮಗೆ ಕಳಿಸಿಕೊಟ್ಟಿದ್ದಾರೆ. Thank you so much. Rehana ಅಂತ ಹೇಳಿ ಅವರ ಹೆಸರು. Hi Rehana, thank you so much. ಪ್ರೀತಿಯಿಂದ ನೀವು ಇದನ್ನು ನನಗೆ ಕಳಿಸ್ಕೊಟ್ರಿ. ಆದರೆ ನಾನಿರಲಿಲ್ಲ, ಮಿಸ್ ಆದೆ. ಹೆಚ್ಚಾಗಿ ನಾವು ಇರಲ್ಲ, ಕಾಲ್ ಮಾಡಿ ಕೇಳಿ ಇದು ಮಾಡಿ ಬಂದರೆ ಕೆಲವೊಮ್ಮೆ ಇರ್ತೀವಿ, ಕೆಲವೊಮ್ಮೆ ನಾವು ಯಾವುದಾದ್ರೂ ಏನಾದರೂ ಕೆಲಸ ಇದ್ದರೆ ಹೊರಗಡೆ ಹೋಗಿರ್ತೀವಿ. ಹಾಗೆ thank you so much. ತುಂಬ ಒಳ್ಳೆ ಒಳ್ಳೆ ಕಳಿಸಿದ್ದೀರ ನೀವು ನನಗೆ. Thank you so much ನಿಮಗೆ.
ಇವತ್ತು ಅಜ್ಜ ಇದು ಮಾಡ್ತಿದ್ದಾರೆ. ಎಂತ ಮಾಡ್ತಿದ್ದೀರಿ?
ಬನಾನ ಪೊಡಿ.
ಬಾಳೆಹಣ್ಣು ಕೋಳಿ.
ಬಾಳೆಹಣ್ಣು ಪೋಡಿ ಮಾಡ್ತಿದ್ದಾರೆ. ಅಂತ ಬಾಳೆಹಣ್ಣು ಬೇಯ್ದಿದೆ, ಹಸಿಯಾಗಿಲ್ಲ.
ಎಂತ ಹೇಳ್ತಿದ್ಯಾ? ಹೀಗೇನೆ ಆಗಬೇಕು, ಕರೆಕ್ಟ್ ಉಂಟು. ಬಾಳೆಹಣ್ಣು ಬೈತದ?
ಎಂತ ಮಾತಾಡ್ದೆ ಒಂದು.
ಸಣ್ಣ ಸಣ್ಣ ಬಾಳೆಹಣ್ಣು.
ಸಣ್ಣ ಸಣ್ಣ ಬಾಳೆಹಣ್ಣನ್ನು ಕಟ್ ಮಾಡಿ ಇದರ ಒಳಗೆ ಹಾಕಿ ಮಿಕ್ಸ್ ಮಾಡಿ ಇಲ್ಲಿ ಆಗಬೇಕು.
ಸೊ ನಿಮ್ಮ ಆಶ್ರಮಕ್ಕೂ ಕೂಡ ಕನೆಕ್ಟ್ ಆಗ್ತಾರೆ, ಯಾಕಂದ್ರೆ ಸಾಕಷ್ಟು ಜನರಿಗೆ.
ಪಾಪ ಎಷ್ಟು ಕಷ್ಟ ಇರುತ್ತಲ್ಲ ಲೈಫಲ್ಲಿ ಕೆಲವರಿಗೆ ಅಲ್ಲ.
ಹೌದು,
ನಾವು ನಮ್ಮದೇ ಕಷ್ಟ ದೊಡ್ಡದಂತ ಎಣಿಸ್ತಾ ಇರ್ತೀವಿ, ಆದ್ರೆ ಅದಕ್ಕಿಂತ ಎಷ್ಟು ಕಷ್ಟಪಡ್ತಾರೆ ಜನ. ಛೇ, ಅದೇ ಒಂದೊಂದೇ ನೋಡುವಾಗ ತುಂಬ ಬೇಜಾರಾಗುತ್ತೆ. ಎಷ್ಟು ಮಕ್ಕಳು ಅನಾಥರು, ಎಷ್ಟು ಮಕ್ಕಳಿದ್ದಾರಂತಿಲ್ಲ
ನಮ್ಮ ಕಷ್ಟನ ನಾವು ದೊಡ್ಡದಂತ ಹೇಳ್ತೀವಿ, ಆದ್ರೆ ನಾವು ಹೊರಗೋದ್ರೆ ನೋಡಿದ್ರೆ ತುಂಬಾ ಕಷ್ಟ ಇರುತ್ತೆ.
ಅಲ್ಲ. ಛೇ, ನಾನು ಅದೇ ಮೊಬೈಲ್ ಸ್ಕ್ರೋಲ್ ಮಾಡ್ತಾ ಇದ್ದೆ. ಮಾಡುವಾಗ ನಿಮ್ಗೆ ಗೊತ್ತುಂಟಲ್ಲ, ಒಂದೇನಾದರೂ ನಾವು ನೋಡಿದ್ರೆ ಅಂಥದ್ದು ಮತ್ತೆ ಅದೇ ರೆಕಮೆಂಡ್ ಆಗ್ತಾ ಇರುತ್ತೆ ನಮಗೆ. ಹಾಗೆ ಎಷ್ಟು ಜನರಿಗೆ ಎಷ್ಟು ರೀತಿಯಲ್ಲಿ ಕಷ್ಟ, ಪಾಪ ಎಷ್ಟು ಜನರು ಅನಾಥರಾಗಿರ್ತಾರೆ. ಅದು ಮೊನ್ನೆ ನೋಡಿ, ಬೇರೆ ಏನು ಬೇಡ, ಈಗ ಮಳೆ ಬಂದರೆ ನಾವು ಮಳೆ ಬೇಕು ಹಾಗೆ ಎಲ್ಲ ಎಷ್ಟು ಪ್ರೇ ಮಾಡ್ತೀವಿ. ಮಳೆ ಬಂದು ಈ ಸಲ ಎಷ್ಟು ನಷ್ಟ ಆಯಿತು, ಎಷ್ಟು ಜನರಿಗೆ ಮನೆ ಇಲ್ಲದ ಹಾಗೆ ಆಯಿತು. ಆಶ್ರಮದಲ್ಲಿ ಎಷ್ಟು ಜನರಿದ್ದಾರೆ ಈಗ ನಿರಾಶ್ರಿತರಾಗಿದ್ದಾರೆ ಕೆಲವರು. ಮೊನ್ನೆ ವಾಯನಾಡಿದ್ದು ನೋಡ್ಬೋದು ನೀವು, ಎಷ್ಟು ಇದಾಯ್ತಂದ್ರೆ ಕೆಲವರಿಗೆ, ಕೆಲವು ಮಕ್ಕಳಿಗೆ ತಂದೆ ತಾಯಿ ಇಲ್ಲ, ಕೆಲವು ಮಕ್ಕಳಿಲ್ಲ, ಕೆಲವರಿಗೆ ಎಷ್ಟು ತಮ್ಮ ಪ್ರೀತಿಯವರನ್ನು ಎಲ್ಲರನ್ನು ಕಳ್ಕೊಂಡ್ರು. ಅದು ಒಂದಲ್ಲ ಇನ್ಸಿಡೆನ್ಸ್, ಎಷ್ಟೋ ಬರುತ್ತೆ ಈ ರೀತಿ. ಹಾಗೆ ನಾನು ಎನಿಸೋದು, ಕೆಲವರು ಮನೆನೇ ಇಲ್ಲ, ಎಷ್ಟೋ ಜನರಿಗೆ ಮನೆನೇ ಇಲ್ಲದಾಗೆ ಆಗಿದೆ ಅಲ್ಲ. ಆ ಸಲ ಗುಡ್ಡದ್ದು ಎಲ್ಲ ಬಿದ್ದು ನೋಡಿ ಎಷ್ಟು ಇದಾಯ್ತು ಪಾಪ.
ತುಂಬಾ ಪ್ರಾಬ್ಲಮ್ ಆಯ್ತು.
ಈ ಸಲ ತುಂಬ ಪ್ರಾಬ್ಲಮ್ ಆಯಿತು. ಹಾಗೆ ನಾನು ಎನಿಸೋದು, ಎಷ್ಟು ಕಷ್ಟ ಆಗುತ್ತೆ ಜನರಿಗೆ ಹೀಗೆಲ್ಲ ಆದ್ರೆ ಅಂತ ಹೇಳಿ. ನಾವು ಲೈಫಲ್ಲಿ ಏನು ಬರುತ್ತೆ ಮುಂದೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ನಾವು ಹೀಗೆ ಇದ್ದೀವಿ, ನಾಳೆ ನಾವು ಹೀಗೇನೆ ಇರ್ತೀವಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಾನು ಯಾವಾಗಲೂ ಹೇಳುದು ನನ್ನ ಹಸ್ಬೆಂಡಿಗೆಲ್ಲ, ನಮ್ಮ ಲೈಫ್ ಹೇಗೋ ಹೋಯ್ತು, ಹೇಗೋ ಕಷ್ಟಪಟ್ಟು ನಾವು ಇಷ್ಟು ತನಕ ಬಂದಿದ್ದೀವಿ. ಆದ್ರೆ ಮುಂದೆ ನಮ್ಮ ತಂದೆ ತಾಯಿಗಿರ್ಲಿ, ನಮ್ಮ ನಂತರ ನಮ್ಮ ತಂದೆ ತಾಯಿಗಿರ್ಲಿ ಅಥವಾ ನಮ್ಮ ಮಕ್ಕಳಿಗಿರ್ಲಿ ಯಾವುದೇ ರೀತಿಯಲ್ಲಿ ಕಷ್ಟ ಬರಬಾರ್ದು.
ಹೌದು, ಮಕ್ಕಳಿಗೆ
ನಾವು ಇಲ್ಲದಿದ್ರು ಅವರು ಸರ್ವೈವ್ ಮಾಡ್ಬೇಕಲ್ವಾ ಪಾಪ.
ಸರಿ ಮಾಡಬೇಕು. ಏನಾದರೂ ಅವರಿಗೋಸ್ಕರ ಸೆಕ್ಯೂರಿಟಿ ಮಾಡಲೇಬೇಕು ನಾವು.
ಹೌದು, ಏನಾದ್ರೂ ಸೆಕ್ಯೂರಿಟಿ ಮಾಡ್ಲೇಬೇಕು ನಾವು. ಹಾಗೆ ಅಚಾನಕ್ ಏನಾದ್ರೂ ಆದ್ರೆ ನಾವು ನಮ್ಮ ಮಕ್ಕಳನ್ನು, ನಮ್ಮ ತಂದೆ ತಾಯಿಯರನ್ನು ಸೆಕ್ಯೂರ್ ಮಾಡಿ, ನಮ್ಮನ್ನು ನಂಬಿ ಯಾರಿರ್ತಾರೆ ನೋಡಿ ಅವರನ್ನು ನಾವು ಚೆನ್ನಾಗಿಡ್ಬೇಕು ನಮ್ಮ ನಂತರ ಕೂಡ. ಹೇಳ್ತಾರಲ್ಲ ದುಡ್ಡೇ ಇವಾಗ ಎಲ್ಲ ಅಂತೇಳಿ, ದುಡ್ಡಿಲ್ಲದ್ರೆ ನಿಜವಾಗ್ಲೂ ಬದುಕಿ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಲ, ಎಷ್ಟು ಜನರು ಈಗ ಸುಮ್ಮನೆ ನೋಡಿ ಆ ಮಕ್ಕಳನ್ನೆಲ್ಲ ನೋಡುವಾಗ ನನಗೆ ತುಂಬಾ ಬೇಜಾರಾಗುತ್ತೆ. ಮನೆಯೇ ಇಲ್ಲ ಕೆಲವರಿಗೆ, ತಂದೆ ತಾಯಿ ಇಲ್ಲ, ಏನಿಲ್ಲ, ಹಾಗೆ ಆಗಿದೆ. ಫ್ಯೂಚರ್ ಬಗ್ಗೆ ನಾವು ಫಸ್ಟಿಗೆ ಯೋಚನೆ ಮಾಡಬೇಕು. ನಮ್ದು ನಾವು ದುಡಿದ ಸ್ವಲ್ಪ ಸ್ವಲ್ಪ ಆದ್ರೂ ಇಟ್ಟು ಏನಾದ್ರೂ ನಮ್ಮ ಫ್ಯೂಚರ್ಗೋಸ್ಕರ ನಾವು ಮಾಡಬೇಕು ಅಷ್ಟೇ ನಾನು ಹೇಳೋದು. ದೊಡ್ಡ ಆಸ್ತಿ ಎಲ್ಲ ಮಾಡಬೇಡಿ, ನಾನು ಅದು ಕೂಡ ಹೇಳ್ತೀನಿ, ದೊಡ್ಡ ಆಸ್ತಿ ಮಾಡಬಾರ್ದು. ಆದ್ರೆ ಒಂದು ಸೆಕ್ಯೂರ್ ಲೈಫ್ ಒಮ್ಮೆಲೆ ಅಚಾನಕ್ ನಮ್ಗೆ ಏನಾದ್ರೂ ಆದ್ರೆ, ಈಗ ಮಕ್ಕಳು ಸಣ್ಣಗಿರ್ತಾರೆ, ಆವಾಗ ಏನ್ ಮಾಡ್ಲಿ? ದುಡಿಯೋ ಮಕ್ಕಳಾದ್ರೆ ದುಡಿತಾರೆ, ತಂದೆ ತಾಯಿ ವಯಸ್ಸಾಗಿರ್ತಾರೆ, ಅವ್ರಿಗೆ ಏನ್ ಮಾಡ್ಲಿಕ್ಕೆ ಆಗುತ್ತೆ? ಅದು ಹೆಂಡತಿ ಹೌಸ್ ವೈಫ್ ಆಗಿರ್ತಾರೆ, ಅವ್ರಿಗೆ ಒಮ್ಮೆಲೆ ಗಂಡನಿಗೆ ಏನಾದ್ರೂ ಆದ್ರೆ ಏನ್ ಮಾಡುದು?
ಹೌದು,
ಗಂಡನ ನಂಬಿ ಇರ್ತೀವಲ್ವಾ. ಹಾಗೆ ನಾನು ಯಾವಾಗ್ಲೂ ಹೇಳುದು, ಈಗ ನಿಮ್ಮ ಫ್ಯೂಚರ್ ಯಾವಾಗ್ಲೂ ನೀವು ಯೋಚನೆ ಮಾಡಿ. ನಾನು ಯಾವಾಗ್ಲೂ ಹೇಳುದು, ನಮ್ಮ ಲೈಫನ್ನು ನಾವು ಯಾವಾಗ್ಲೂ ಇನ್ಶೂರ್ ಮಾಡಿ ಇಡಬೇಕು.
ಅದಕ್ಕಾಗಿ ಬೆಸ್ಟ್ ಅಡ್ವೈಸ್ ಅಂದರೆ ನಾವು ಟರ್ಮ್ ಇನ್ಶೂರೆನ್ಸ್ ಮಾಡಬೇಕು.
ಟರ್ಮ್ ಇನ್ಸೂರೆನ್ಸ್ ಅಲ್ವಾ ನೋಡಿ, ಹಾಗೆ ಟರ್ಮ್ ಇನ್ಶೂರೆನ್ಸ್ ಎಲ್ಲ ಮಾಡಿ ಇಟ್ರೆ ನಮ್ಮ ಫ್ಯೂಚರ್ಗೆ ತುಂಬಾ ಒಳ್ಳೇದು.
ಹೌದು.
ಒಮ್ಮೆಲೆ ನಮ್ಮ ಮನೆ ಯಾರಾದ್ರೂ ಬ್ಯಾಕ್ ಬೋನ್ ಇಲ್ಲದಿದ್ರೆ ಫೈನಾನ್ಷಿಯಲಿ ನಾವು ಸ್ವಲ್ಪ ಸ್ಟೇಬಲ್ ಆಗಿರ್ತೀವಲ್ವಾ. ನೀವು ಜಸ್ಟ್ ಹೀಗೆ ತಿಳ್ಕೊಳ್ಳಿ, ಈಗ ನಿಮ್ಮ ಮನೆಯಲ್ಲಿ ಯಾರು ದುಡಿಯೋ ವ್ಯಕ್ತಿ ಅಚಾನಕ್ ಇಲ್ಲ ಅಂತಾದ್ರೆ, ಅವರು ಇಲ್ಲದಾಗ 1-2 ಕೋಟಿ ಸಿಕ್ಕುತ್ತೆ ನಿಮ್ಮ ಎಜುಕೇಶನ್ಗೆ, ನಿಮ್ಮ ಮುಂದೆ ನಿಮ್ಮ ಮದುವೆಗೆ ಅಥವಾ ಯಾವ್ದಕ್ಕಾದ್ರೂ ಆಗುತ್ತೆ ಅಂತ ಆದ್ರೆ ಎಷ್ಟು ಒಳ್ಳೇದಲ್ವಾ. ಅವ್ರು ಇಲ್ಲದಾಗ ಕೂಡ ನಾವು ಈಸಿಲಿ ಮ್ಯಾನೇಜ್ ಮಾಡಿ ಹೋಗ್ಬೋದಲ್ವಾ ನಮ್ಮ ಲೈಫನ್ನು. ಹಾಗಾಗಿ ನಾನೆಂತ ಮಾಡಿದೆ, ಕೆಲವು ಟರ್ಮ್ ಇನ್ಸೂರೆನ್ಸ್ ಎಲ್ಲ ಚೆಕ್ ಮಾಡ್ತಾ ಇದ್ದೆ. ಇದರಲ್ಲಿ ಕೆಲವು ನನಗೆ ಬೆಸ್ಟ್ ಅಂತ ಎನಿಸ್ತು, ನಾನು ಕೂಡ ಮಾಡಬೇಕು, ಹಾಗೆ ನಿಮ್ ಜೊತೆ ಕೂಡ ಇವತ್ತು ಶೇರ್ ಮಾಡೋಣ ಅಂತ ಹೇಳಿ. ಕೆಲವು ಇದರಲ್ಲಿ ಪ್ಲಾನ್ ಉಂಟಲ್ಲ, ಕೇವಲ ಮಂತ್ಲಿ 685 ಇಂದ ಸ್ಟಾರ್ಟ್ ಆಗುತ್ತೆ, ಹಾಗೂ 10% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಪ್ಲಸ್ ನಿಮ್ಗೆ ಇದರಲ್ಲಿ 2 ಕೋಟಿ ತನಕ ಕವರೇಜ್ ಕೂಡ ಸಿಗುತ್ತೆ. ಹಾಗೂ ಇದರಲ್ಲಿ 51+ ಇನ್ಶೂರರ್ ಇದೆ. ಇದನ್ನು ನೀವು ಕಂಪೇರ್ ಮಾಡಿ ನಿಮ್ಗೆ ಬೇಕಿದ್ರೆ ನೀವು ತಕೊಳ್ಳಿ. ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ಅಲ್ಲಿಂದ ನೀವು ಚೆಕ್ ಮಾಡಬಹುದು. ಹಾಗೂ ಇದರಲ್ಲಿ ಬೆಸ್ಟ್ ಏನ್ ಗೊತ್ತುಂಟ, ನಿಮ್ಗೆ ಒಂದು ಡೆಡಿಕೇಟೆಡ್ ರಿಲೇಶನ್ಶಿಪ್ ಮ್ಯಾನೇಜರ್ ಇದರಲ್ಲಿ ಇರ್ತಾರೆ. ಸೆಕ್ಷನ್ 80CR ಅಲ್ಲಿ 1.5 ಲ್ಯಾಕ್ ತನಕ ಟ್ಯಾಕ್ಸ್ ಕೂಡ ಸೇವ್ ಮಾಡಬಹುದು ನೀವು ಇದರಲ್ಲಿ. ಹಾಗೂ ಇದರಲ್ಲಿ ನಿಮ್ಗೆ ತಲೆಬಿಸಿ ಏನು ಕೂಡ ಇಲ್ಲ, 24x7 ನಿಮ್ಗೆ ಕ್ಲೈಮ್ ಸಪೋರ್ಟ್ ಕೂಡ ಸಿಗುತ್ತೆ. ಯಾವಾಗ ನೀವು ಬೇಕು ನೋಡಿ ಆವಾಗ ನೀವು ಕ್ಲೈಮ್ ಮಾಡಬಹುದು. ಹಾಗೂ ಈ ಪ್ಲಾಟ್ಫಾರ್ಮ್ ಅಲ್ಲಿ ನಿಮ್ಗೆ ಹೆಲ್ತ್ ಇನ್ಸೂರೆನ್ಸ್ ಕೂಡ ಇದೆ. ಕೇವಲ ಇಂಡಿವಿಜುವಲ್ ಮಾತ್ರ ಅಲ್ಲ, ನಿಮ್ಮ ಫ್ಯಾಮಿಲಿ, ನಿಮ್ಮ ಪ್ಯಾರೆಂಟ್ಸ್ ಹಾಗೂ ಸೀನಿಯರ್ ಸಿಟಿಸನ್ ಇರ್ತಾರೆ, ಅವರಿಗೆಲ್ಲರಿಗೂ ಕೂಡ ಒಳ್ಳೆ ಆಪ್ಷನ್ ಇದೆ ಇದರಲ್ಲಿ. ಕೆಲವರಿಗೆ ಎನಿಸಬಹುದು ನನ್ನ ಹತ್ರ ಕಾರ್ಪೊರೇಟ್ ಇನ್ಸೂರೆನ್ಸ್ ಇದೆ ಅಲ್ವಾ ಅಂತ ಹೇಳಿ. ಅದು ನಿಮ್ಗೆ ಕೆಲಸ ಇರುವ ತನಕ ಮಾತ್ರ, ಉಳಿದ ಟೈಮಲ್ಲಿ ನಿಮ್ಗೆ ಸಿಗುದಿಲ್ಲ. ನಮ್ಗೆ ಈಗ ಏಜ್ ಆಗ್ತಾ ಆಗ್ತಾ ಬರುವಾಗ ಈ ವಿಚಾರದಲ್ಲಿ ನಾವು ಸೀರಿಯಸ್ ಆಗಿ ಥಿಂಕ್ ಮಾಡ್ಬೇಕು. ಓಕೆ, ಏನೇ ಇರ್ಲಿ, ನಾನು ಇದು ಜಸ್ಟ್ ನಿಮ್ಮ ಹತ್ರ ಒಂದು ಶೇರ್ ಮಾಡಿದಷ್ಟೇ. ನಾನಿದ್ರೆ ಚೆಕ್ ಮಾಡ್ತಾ ಇದ್ದೆ ಅಲ್ವಾ, ಹಾಗೆ ನಿಮ್ಗೆ ಕೂಡ ಹೇಳೋಣ ಅಂತ ಆಯ್ತು, ಹಾಗಾಗಿ ಹೇಳಿದೆ. ನೀವು ಕೂಡ ಚೆಕ್ ಮಾಡಿ ನಿಮ್ಮ ಫ್ಯಾಮಿಲಿಯನ್ನು ಸೆಕ್ಯೂರ್ ಆಗಿ ಇಡಿ, ಹಾಗೂ ಅವರಿಗೆ ಒಂದು ಧೈರ್ಯ ಇರುತ್ತಲ್ವಾ.
ಹಾಗೆ ಅಷ್ಟೇ ಹೇಳಿದ್ದು ನಾನು. ನಾನು ಯಾವುದೆಲ್ಲ ನೋಡ್ತಾ ಇದ್ದೆ ನೋಡಿ, ಅದರ ಲಿಂಕ್ ಏನಾದರೂ ನಿಮಗೆ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಜಸ್ಟ್ ಅಲ್ಲಿಂದ ನೀವು ಚೆಕ್ ಮಾಡ್ಬೋದು ಅಷ್ಟೇ. ಓಕೆ
ಅಜ್ಜ ಪೋಡಿ ಅದು ಇದು ಎಲ್ಲ ಮಾಡಲಿಕ್ಕೆ ಭಾಳ ಹುಷಾರಿದ್ದಾರೆ. ಅವರಿಗೆ ತುಂಬ ಇಂಟ್ರೆಸ್ಟ್ ಅದೆಲ್ಲ ಮಾಡಿ ಕೊಡಲಿಕ್ಕೆ ಅಲ್ಲ. ಇದು ನೋಡಿ, ಇದು ಮನೆಯಲ್ಲಾಗಿದ್ದು ಬ್ರಿಂಜಾಲು, ಇದು ಹೊರಗಿಂದ ತಂದದ್ದು ಬ್ರಿಂಜಾಲ್. ಯಾವುದು ಒಳ್ಳೆದುಂಟು ಹೇಳಿ?
ಹೊರಗಿಂದ ತಂದಿದ್ದು.
ಹಾ, ಅದು ಮನೇಲಿ ಹೇಗೆ ಮಾಡುದು ಇದು?
ವೇಸ್ಟ್, ಎಷ್ಟು ಸಣ್ಣದು ಬರುದು.
ಸಣ್ಣದು ಬರುದು. ಇದು ಹೊರಗೆ ಮಾಡಿದ್ದು ನೋಡಿ ಎಷ್ಟು ದೊಡ್ಡದು ಬರ್ತದೆ.
ನಾನು ಎಷ್ಟು ಸತಿ ಹೇಳಿದ್ದೀನಿ ಹೊರಗಿದ್ದು ತರಲಿ, ಹೊರಗಿದ್ದು ತರಲಿ, ತರುವುದೇ ಇಲ್ಲ, ಮನೆಯಲ್ಲೇ ಮಾಡಬೇಕು ಇವರಿಗೆ.
ಓಕೆ, ಒಂದು ಶೂಟ್ ಇತ್ತು ಶಾರ್ಟ್ಸಿಗೆ, ಹಾಗೆ ಡ್ರೆಸ್ ಚೇಂಜ್ ಮಾಡಿದೆ. ಡ್ಯಾಡಿ ಎಂಥದ ಮಾಡ್ತಾ ಇದ್ದಾರೆ ಇರಬೇಕು. ಇನ್ನು ಟೀ ಕುಡಿಲಿಕ್ಕೆ ಉಂಟು ನಮಗೆ. ನಂದಾಯಿತು, ಶೂಟ್ ಫಿನಿಶ್ ಆಯಿತು. ಇನ್ನು ಟೀ ಎಲ್ಲ ಕುಡಿದು ಸ್ವಲ್ಪ ಹೊತ್ತಲ್ಲೇ ಮತ್ತೆ ನೋಡೋದು. ಅದಂದರೆ ಶಾರ್ಟ್ಸಿಗೆ ಮಾಡಲಿಕ್ಕಿರುತ್ತಲ್ವ, ಆವಾಗ ಬೇರೆ ಡ್ರೆಸ್ ಹಾಕಬೇಕಾಗುತ್ತೆ. ರೆಸಿಪಿ ಮಾಡಲಿಕ್ಕಿರುತ್ತೆ, ಆವಾಗ ಬೇರೆ ಡ್ರೆಸ್ ಹಾಕಬೇಕಾಗತ್ತೆ. ಹಾಗೆ ನಾನು ದಿನಕ್ಕೆ ಒಂದು 2-3 ಡ್ರೆಸ್ ಚೇಂಜ್ ಮಾಡ್ತಾ ಇರ್ತೀನಿ. ಹಾಗೆ ವ್ಲಾಗಲ್ಲಿ ಉಂಟಲ್ಲ, ಕಂಟಿನ್ಯೂ ಒಂದೇ ಡ್ರೆಸ್ ಇರಲ್ಲ, ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಎಣಿಸ್ಬೋದು ನೀವು, ಈಗ ಈ ಡ್ರೆಸ್ಸಲ್ಲಿದ್ದರು ಈಗ ಈ ಡ್ರೆಸ್ಸಲ್ಲಿ ಬಂದ್ರಲ್ಲ ಅಂತ ಹೇಳಿ. ಹಾಗೆ ಚೇಂಜ್ ಆಗಿದ್ದು ಮತ್ತೆ ನಾನು ಮತ್ತೆ ಒಮ್ಮೆ ಚೇಂಜ್ ಮಾಡ್ಲಿಕ್ಕೆ ಹೋಗಲ್ಲ, ಅದನ್ನು ಹಾಗೆ ಬಿಡುದು, ಹಾಗೆ ಆಗುತ್ತೆ. ಓಕೆ, ಅಮ್ಮನ ಸೀರೆಯನ್ನು ಎರಡು ಇಲ್ಲಿ ಬಂದಿದೆ.
ಅದು ನಾನಿಟ್ಟದ ಅಂತ ಮೊನ್ನೆ.
ನೀವು ಯಾಕೆ ಅಮ್ಮನ ಸೀರೆ ಮುಟ್ಲಿಕ್ಕೆ ಹೋಗಿದ್ದು?
ಅದು ಇತ್ತ ಅಲ್ಲಿ, ನಾನು ತಂದಿಟ್ಟೆ. ಓ,
ಎಂತ ಸೌಂಡು?
ಆ ಪಜ್ಜು ಏನೋ ಕಟ್ ಮಾಡ್ತಾ ಇದ್ದಾನೆ, ದೇವ್ರಿಗೆ ಗೊತ್ತು. ಅವರ ಕಾರ್ಪೆಂಟ್ ಅವರ ಮಿಷಿನ್ ತಗೊಂಡು ಏನೋ ಕಟ್ ಮಾಡ್ತಾ ಇದ್ದಾನೆ.
ಹೌದಾ? ದೇವ್ರು ಏನೇನು ಮಾಡಲ್ಲಲ್ಲ ಈಗ ನೋಡಿ, ಅವರ ಕೈಗೆ ಕಾಲಿಗೆಲ್ಲ ತಾಗ್ಬೋದು ಹಾಗೆ.
ಇನ್ನು ಕಾರ್ಪೆಂಟ್ ಕೆಲಸ ಹೋಗ್ತಾನಂತ. ನಾನು ಹೇಳಿದೆ ಬೇಡ ಬಾ ಮಾರೆ ಅಂತ. ಎಂಥ ಸ್ವಿಚ್ ಬೋರ್ಡ್ ಬಾಕ್ಸ್ ಏನೋ ಗ್ಯಾಂಗ್ ಬಾಕ್ಸ್ ಏನೋ ಮಾಡ್ತಾನಂತೆ.
ದೇವ್ರೆ ಇರಲಿ. ಮತ್ತೆ ಏನೊಂದು ನೋಡಿ ಮಾತ್ರ ಜಾಗ್ರತೆ ಹೇಳಿ ಇವನಿಗೆ.
ಹ್ಞೂ,
ಇನ್ನೊಂದು ಡ್ಯಾಡಿ ಅಂತ ಮಾಡ್ತಾ ಇದ್ದಾರೆ, ಪರಿಮಳ ಬರ್ತಾ ಉಂಟು.
ಪೊಡಿ ಪೊಡಿ
ಆಯ್ತು, ಸ್ವಲ್ಪ ಹೊತ್ತಲ್ಲಿ ಡ್ಯಾಡಿದು ಬುಲಾವ ಬರುತ್ತೆ.
ಅವರ ಪೊಡಿ ಜಾಬ್.
ಪೋಡಿ ಪೋಡಿ ಮ್ಯಾನ್ ಅವರು ನಮ್ಮದು. ಓಕೆ, ಇನ್ನು ಎಂಥ ಕೆಲಸ ಉಂಟು ನೋಡೋಣ.
ಒಟ್ಟು ಜಾಯ್ತಂದು ನೋಡಿದಲ್ಲಿ ಸಿಕ್ಕಿಗೆ.
ಇವತ್ತು ನಮ್ಮ ಜೊತೆ ಇದ್ದಾನೆ ವಿನ್ಸ್ಟನ್ ಡಿಸೋಜ. ಅವನು ನಮಗೆ ಪೊಡಿ ಮಾಡಲು ಕಲಿಸ್ತಾ ಇದ್ದಾನೆ. ಹೇಗೆ ಮಾಡೋದು ಪೊಡಿ?
ದಾಡ ನಿಂಗೆ ಗೊತ್ತಿಲ್ಲ ಹೇಗೆ ಮಾಡ್ಲಿಕ್ಕೆ ಅಂತ, ಅದಕ್ಕೆ ನಾನು ಮಾಡುವುದಿಲ್ಲ.
ಅದು
ದಾಡ ನಿಂಗೆ ಗೊತ್ತಿಲ್ಲ ಹೇಗೆ ಮಾಡ್ಲಿಕ್ಕೆ ಅಂತ, ಅದಕ್ಕೆ ನಾನು ಮಾಡುವುದಿಲ್ಲ.
ನೀನೆ ಬ್ಲಾಸ್ಟ್ ಆಯ್ತು.
ಉಸ್ಲಲ್ಲ ಜಾಡ ಮುಜೆ ಆತಗ
ಎಂತ ಆಗ್ತದ ನಿಂಗೆ?
ಒಂದು ಬೋಡಿಗೆ 20 ರೂಪಾಯಿ, 20 ರೂಪಾಯಿ.
ಬೇಡ ಬೇಡ.
ಒಂದು ಬೋಡಿಗೆ 20 ರೂಪಾಯಿ.
ಏ
ಫಸ್ಟ್ ಟೈಮ್ ಅಜ್ಜ ಕೆಲಸ ಮಾಡುದು.
ಮನೆಯಲ್ಲಿ.
ಡ್ಯಾಡಿ ಇವತ್ತು ಪೋಡಿ ಮಾಡಿದ್ದಾರೆ ನಮಗೆ. ಡ್ಯಾಡಿ ಪೋಡಿ.
ಡ್ಯಾಡಿ ಪುಡಿ.
ಡ್ಯಾಡಿ ಪೋಡಿ.
ಬೇರೆ.
ಇದೆಂತ ಬೇರೆ ಬೇರೆ ಉಂಟು ಇದರಲ್ಲಿ.
ಅದು ಬನಾನ ಪುಡಿ.
ಇವತ್ತು ನಮಗೆ ಇದು ದೀಗುಜ್ಜೆ ಫ್ರೈ ಮಾಡೋದು. ಹಾಗೆ ಅದರದ್ದು ಮಸಾಲ ತುಂಬ ಬೇಡ, ಇದು ಖಾರ ಉಂಟಲ್ಲ, ಸ್ವಲ್ಪ ಸ್ವಲ್ಪನೇ ಸಾಕು.
ಹೌದು, ಮೈದಾ.
ಇದಕ್ಕೆ ಸ್ವಲ್ಪ ಮೈದಲ್ಲ, ಇದು ಕೋಣು. ಇಲ್ಲದ್ರೆ ಸ್ವಲ್ಪ ಖಾರ ಇದ್ದರೆ ಮಕ್ಕಳಿಗೆ ಇದು ಆಗ್ತದೆ ಅಂತೆ, ಖಾರ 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 ಅಂತ ಹೇಳ್ತಾರೆ. ಸ್ವಲ್ಪ ಹುಳಿಗೆ ತಕ್ಕ ಇದು
ಉಪ್ಪು.
ಚಿರ್ಕೋ ಚರ್ಕೋ.
ರುಚಿಗೆ ತಕ್ಕ ಉಪ್ಪು.
ಮತ್ತೆ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋದು, ಮತ್ತೆ ಫ್ರೈ ಮಾಡೋದಲ್ಲ.
ಇದಕ್ಕೆ ಮಿಕ್ಸ್ ಮಾಡೋದು, ಮತ್ತೆ ಫ್ರೈ ಮಾಡೋದು. ಫ್ರೈ ಮಾಡಲಿಕ್ಕೆ ಇವತ್ತು ನೀವೇ, ನಾನಿಲ್ಲ, ನಾನು ಫಂಕ್ಷನ್ಗೆ ಹೋಗ್ತೇನೆ.
ಓ, ಎಲ್ಲ ಪ್ಲ್ಯಾನ್ ಆಗಿದೆ. ಚಾಲು ಜನ.
ಎಂತ ಚಾಲು ಜನ.
ನಮಗೆ ಇಲ್ಲಿ ಬಿಟ್ಟು ನೀವು ಹೋಗುದಲ್ಲ ಫಂಕ್ಷನ್ನಲ್ಲಿ ಊಟ ಮಾಡಲಿಕ್ಕೆ.
ಹೌದು,
ಬಿಟ್ಟೋಗ್ಬೇಡ
ಎಂತ ಬೇಡ,
ಬಿಟ್ಟೋಗ್ಬೇಡ.
ಇದು ಇಡಬಾರದು, ಎಲ್ಲ ಫ್ರೈ ಮಾಡಿ ಬಿಡಬೇಕು. ಮತ್ತು ಸಂಜೆಗೆಲ್ಲ ಇಟ್ಟರೆ
ಪೋಡಿ ಅಲ್ಲ ಅಲ್ಲ, ಬೇರೆ ಕಾಯಿಲೆಯಲ್ಲಿ ಫ್ರೈ ಮಾಡುದು.
ಇದು ಪೋಡಿ ಹಾಂ ಹೌದು, ನಿನಗೆ ಪೋಡಿ ಇಷ್ಟವಾ?
ಪೊಡಿಯಾಗಿ ಕೂಡ ತಿನ್ಬಹುದು.
ಪೋಡಿ ಸಂಜೆ ಮತ್ತು ಅಂಕಲ್ ಬರ್ತಾರಲ್ಲ, ಮತ್ತೊಂದು ಉಂಟಲ್ಲ
ಎರಡು ಕೂಡ ಆಗ್ತದೆ, ಅದು ಕೂಡ ಒಳ್ಳೇದಾಗ್ತದೆ, ಇದು ಕೂಡ ಒಳ್ಳೇದಾಗ್ತದೆ.
ಹಾಂ, ಪೋಡಿ ಮಾಡಲಿಕ್ಕೆ ಹೇಳು,
ಬಾಯ್.
ಅಂಕಲ್ ಹತ್ರ ಹೇಳಿದರೆ ಮಾಡ್ತಾರೆ.
ಮಾಡು, ನೀನು ಮಾಡು ಇವತ್ತು ಪೊಡಿ. ಊಟ ಮಾಡೋದು ಮಾತ್ರ
ತಿನ್ನೋದು ತಿನ್ನೋದು ಮಾತ್ರ. ಮಾಡುವ ಎಂತ ಮಾಡುವ ಇವತ್ತು ಮಾಡುವ
ಬೇಡ, ತಿನ್ನೋದು ಮಾತ್ರ.
ಎಂತ ಪೋಡಿ ಮಾಡಿ ಇವತ್ತು ಉಂಟು, ಅಲ್ಲಿ ಒಂದು ಉಂಟಲ್ಲ.
ಪೋಡಿ.
ಬನಾನ.
ನಾನು ಮತ್ತೆ ರಾಯ್ ಪೋಡಿ ಮಾಡುವ.
ಎಂತ ಮಾಡುದು, ಮಾಡ್ಲಿಕ್ಕೆ ಬರ್ತದಾ?
ಅಂಕಲ್ ತೋರಿಸ್ತಾರೆ, ಅಂಕಲ್ ಇದ್ದಾರೆ ಅಲ್ಲ.
ಅಂಕಲಿಗೆ ಹೇಳುವ, ಮತ್ತೆ ನಾ ಮಾಡಿದೆ.
ಎಂತ ರಾಯ್?
ಎಂತ ಆಗ್ತಾ ಉಂಟು ಇಲ್ಲಿ?
ಇವತ್ತು ಅಮ್ಮ ಮದುವೆಗೆ ಹೋಗ್ತಾರಂತೆ, ಹಾಗೆ ಮದುಮಗಳಿಗೆ ನಾವು ಹೊರಡಿಸೋದು. ಅಂಕಲ್ ಹೊರಡಿಸೋದು.
ನಿಮ್ಮ ಮದುವೆ ಆಂಟಿ?
ಹೌದು ಬಜ್ಜು, ಹೋಗ್ತೀಯಾ?
ಹೌದು.
ಇಲ್ಲ, ನಮಗೆ ಊಟದನ್ನೇ ಆಯ್ತಾ ಇಲ್ಲಿ.
ಅವರ ಮದುವೆ ಆದರೆ ನೀನು ಹೋಗ್ಬೇಕಲ್ಲ, ಊಟ ತರೋದಲ್ಲ.
ಹ್ಮ್? ನೀವೇ ಹೋಗ್ಲಿಲ್ಲ, ನಾನು ಯಾಕೆ ಹೋಗ್ಲಿ? ಅವರು ಪ್ರೈವೇಟ್ ಮದುವೆ ಆಗ್ತಾರೆ.
ಯಾರು ಹುಡುಗ?
ಹುಡುಗ ಯಾರು? ಅಂಕಲ? ಅಂಕಲ್ ಸ್ಟೇಟ್ ಬ್ಯಾಂಕ್ ಹೋಗಿದ್ದಾರೆ. ಆ ಹೂ ತರ್ಲಿಕ್ಕೆ, ಇಲ್ಲ ಇದೆಲ್ಲ ಸೆಟ್ ಮಾಡ್ಲಿಕ್ಕೆ, ಅರೇಂಜ್ ಎಲ್ಲ ಮಾಡ್ಲಿಕ್ಕೆ.
ಎಣ್ಣೆ ಹಾಕಿದಾರಲ್ಲ,
ಅವರು ತುಂಬ ಎಣ್ಣೆ ಹಾಕೋದು, ಒಂದು ರಾಶಿ.
ಎಣ್ಣೆ ಹಾಕಬಾರ್ದು ಅಷ್ಟು, ಗುಜು ಗುಜು ಆಗುದದು.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು. ಹೆಲ್ಲೋ ಹೆಲ್ಲೋ ಹೆಲ್ಲೋ, ನನ್ ಮನ್ಸು ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ್.
ಓಕೆ, ನಮ್ಮದು ಇನ್ನೂ ಕೂಡ ಸೆಟ್ ಆಗಲಿಲ್ಲ. ನನ್ನದು ನೋಡಿ ಇಲ್ಲೇ ಅಷ್ಟೇ ಇಲ್ಲೇ ಉಂಟು. ಇವತ್ತು ಸೆಟ್ ಮಾಡೋದು. ನನಗೆ ಡಬ್ಬೆ ಸಿಗಲಿಲ್ಲ, ಆನ್ಲೈನಲ್ಲಿ ತರಿಸ್ಬೇಕಂದ್ರೆ ನನಗೆ ಆಗಲೇ ಇಲ್ಲ. ನನಗೆ ಅದು ಹೇಗೂ ಇಡ್ತೀನಲ್ವಾ ಕ್ಲೀನ್ ಮಾಡಿ, ಬೇರೆನೇ ಡಬ್ಬದಲ್ಲಿ ಇಡೋಣ ಅಂತೇಳಿ ಎನಿಸಿದೆ, ಆದರೆ ಆಗಲಿಲ್ಲ. ಈಗ ಇದನ್ನೇ ಸೆಟ್ ಮಾಡ್ತೀನಿ, ಮತ್ತು ಡಬ್ಬ ತಂದ ಮೇಲೆ ಯಾವ ರೀತಿ ಇಡ್ತೀನಿ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಇದು ಚುಕ್ಕಿ ತುಂಬ ಚೆನ್ನಾಗಿದೆ. ಲೊನಾವ್ಲದಿಂದ ನಮ್ಮ ಒಬ್ಬರು ಸಬ್ಸ್ಕ್ರೈಬರ್ ಅವತ್ತು ಕೊಟ್ಟಿದ್ದು ನಾನು ತೋರಿಸಿದೆ ನೋಡಿ. ಎಲ್ಲನೂ ಟೇಸ್ಟ್ ಇದೆ ಮಾತ್ರ, ಒಂದಕ್ಕೊಂದು ಟೇಸ್ಟ್ ಇದೆ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ರೀತಿ ತಿಂದ್ವಿ ನಾವು. ಹೌದಾ?
ಕಳ್ಳ ಕಳ್ಳ ಕಳ್ಳ
ಅಲ್ಲ ನಿನ್ನ ಅಜ್ಜ.
ಹೇಳ್ಬೇಕಾ ಅಪ್ಪ? ನಿಮ್ಮ ಅಪ್ಪ ಕಳ್ಳ ಅಂತೆ ಅವನು ಹೇಳುದು. ಕಳ್ಳ ವಿಡಿಯೋದಲ್ಲಿ ಉಂಟು, ಕಳ್ಳ ನಿನ್ನ ಅಜ್ಜ,
ನಾನು ಯಾವಾಗ ಹೇಳಿದೆ ಕಳ್ಳ ಹೋಗ ಹೇಳ ಅಂತ ಹೇಳಿದೆ.
ಕಳ್ಳ ನಿನ್ನ ಅಜ್ಜ ಅಂತ ಹೇಳಿದ್ದ ಅವನು.
ಅದಕ್ಕೆ
ವಿಡಿಯೋದಲ್ಲಿ ಉಂಟು,
ನಾನು ಹೇಳೇ ಇಲ್ಲ, ಹೇಳಿಲ್ಲ.
ಹೇಳಿದ
ವಿಡಿಯೋ ನೋಡಿ ಬೇಕಾದ್ರೆ.
ವಿಡಿಯೋದಲ್ಲಿ ಉಂಟು, ವಿಡಿಯೋದಲ್ಲಿ ಉಂಟು.
ನಾನು ನೋಡ್ತೀನಿ ಈಗ. ಇದೇ ಪೆಟ್ಟಿ ಇಂಡಿಯಾ
A few minutes later.
ಹೊಡೀರಿ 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 ಇವನನ್ನು.
ಇಲ್ಲ.
ಶಿ ಎಂತ ತೋರಿಸ್ತೀಯಾ?
ಹೀಗೆ 3 2 1 ಸ್ಟಾರ್ಟ್.
ಇವತ್ತು ಮಧ್ಯಾಹ್ನಕ್ಕೆ ಸ್ವಲ್ಪ ಎಂತ ಇದು?
ದಾಳ್, ಉರ್ದ ದಾಳ್,
ಉರ್ದದಾಳಲ್ಲ, ಕಸೂರಿ.
ಕೇಸರಿ ಬಾತ್.
ಕಸೂರಿ ದಾಳ, ಮಸೂರಿ, ಮಸೂರಿ ದಾಳ್.
ಎಂತ ಮಾಡೋದು, ಅಜ್ಜಿ ಆಗಿದ್ದೇನೆಲ್ಲ, ನೆನಪೋಗುತ್ತೆ.
ಛ ಪಾಪ.
ಸುಮ್ಮನೆ ಅಜ್ಜಿಯಾಗಿ ಹೋಗಿದ್ದೀನಿ.
ಮಸೂರಿ.
ಇವತ್ತು ಫುಲ್ಲು ನಮ್ಮದು ಎಣ್ಣೆ ಎಲ್ಲ ಟ್ರೈ ಮಾಡಿ ಆಯಿತು, ಎಲ್ಲ ಬಿಟ್ಟು ಈಗ ನಮ್ಮ ಎಣ್ಣೆಗೇನೆ ಬಂದಿದ್ದೀನಿ ನಾನು. ನಮ್ಮ ಎಣ್ಣೆ ಹಾಕಿದ ಮೇಲೆ ಈಗ ಸ್ವಲ್ಪ ನನಗೆ ಫುಲ್ ಕೂದಲು ಸ್ವಲ್ಪ ಉದುರುದೆಲ್ಲ ನಿಲ್ತು. ಇಲ್ಲೆಲ್ಲ ಈಗ ಹುಡುಗರ ಕೂದಲು ಬರುತ್ತೆ ನೋಡಿ, ಆ ರೀತಿ ಬಂದಿದೆ.
ಕಾಡಲ್ಲಿ ಸೊಪ್ಪು ಸಿಗ್ತದೆ.
ಯಾವುದಕ್ಕೆ?
ಅವನಲ್ಲೇ ಕಾಡಿಗೆ ಹೋಗುದಂತೆ.
ಇವ ಅದೇ ಹಚ್ಚುದಂತೆ ಎಲ್ಲ ಇಲ್ಲಿ ಎದೆಗೆಲ್ಲ ಮೇಲೆ ಹಾಗೆ ಬಂದಿದೆ ಅವನಿಗೆ ಕರಡಿಯಾಗೆ.
ಅದಕ್ಕೆ ಅಷ್ಟು ಬಂದಿದ್ಯಾ?
ಅಷ್ಟು ಕೂದಲು ಬಂದಿದೆ, ಕೂದಲು ಕೂಡ ಇಲ್ಲಿ ಕಟ್ ಕಟ್.
ಕೂದಲು ಕತ್ತರಿಸಿದ್ದು ಯಾಕೆ ರಗಳೆ ಬೇಡ, ಎಲ್ಲ ಕಟ್ಟು ಮಾಡಿ
ಈಗ ಕಾಡಿಗೆ ಹೋಗುದು.
ಕಾಡಿಗೆ ಹೋಗುದು ಸೊಪ್ಪು ತರ್ಲಿಕ್ಕೆ.
ಕಳ್ಳ ಕಳ್ಳ
ಟೊಮೆಟೊ ಕಳ್ಳ,
ಕಳ್ಳ.
ಅದ್ರಲ್ಲಿ ಹುಳ ಇತ್ತು ಮಾರ್ರೆ.
ನಾನಾ ಕೊಳ್ಳಿಲ್ಲ ಬೇಯಿಸ್ತದೆ.
ನಾರೆ ಕಾರೆ.
ಚೀ.
ಟೊಮೆಟೊ ಜೀವಕ್ಕೆ ಒಳ್ಳೇದು,
ಯಾವ ಜೀವಕ್ಕೆ
ಫೇಸ್ ಎಲ್ಲ ಕೆಂಪು ಕೆಂಪು ಆಗ್ತದೆ ಟೊಮೆಟೊ ತಿಂದ್ರೆ.
ಬ್ಲಷ್ ಹಾಕುದು ಬೇಡ.
ಟೊಮೆಟೊ ತಿಂದಿರ? ಆಯ್ತು, ತಿನ್ನಾಗಲ್ಲ ಹೇಳ್ತಾರೆ ನನಗೆ ಫೀಲಿಂಗ್.
ಅದಿಲ್ಲ ಕಟ್ಟು
ಟೊಮೆಟೊ ಬೇಕಾ?
ತೇಕ
ಏ ವೇಸ್ಟ್ ಮಾಡಬಾರ್ದು, ವೇಸ್ಟ್ ಮಾಡಬಾರ್ದು. ತಿನ್ನು ತಿನ್ನು ತಿನ್ನು.
ವೇಸ್ಟ್ ಮಾಡಿಲ್ಲ ಏನು.
ನಾನು ಜಾಸ್ತಿ ಕೊಡಬೇಡ ಮಾರ್ರೆ ಟೊಮೆಟೊ ಪಾಪ.
ಆ ಅರೆ ದೀಕಾರೆ ಸರ ಗಾಲೆ ಗಾಲೆ ಇದಕ್ಕ.
ಚಿಲ್ಲಿ ಚಿಲ್ಲಿ ಹಾಕಿದ್ದು.
ಓ
ಓಕೆ, ಸಾರಾಯ್ತು. ಇನ್ನು ಇದು ಫ್ರೈ ಮಾಡ್ಲಿಕ್ಕೆ ಉಂಟು, ಗುಜ್ಜೆ.
ಬಿಸಿ ಬಿಸಿ ದಿಗ್ಗೊಜ್ಜೆ 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ. ಬೇಕಾ? ತಿನ್ಬೇಡ. ಯಾರು ಕೊಡುದು ನಿಂಗೆ? ಯಾರು ಕೊಡುದಿಲ್ಲ.
20 ರೂಪಾಯಿ.
ಅವನು 20 ರೂಪಾಯಿ ಇದು ಕೊಟ್ಟು ತಗೊಳ್ತಾನೆ.
ಟೊಪ್ಪಿ ಬೇಕಾ? ಟೊಪ್ಪಿ
ಯಾರ ಟೊಪ್ಪಿ 10 ರೂಪಾಯಿ ಬೇಡ ಬೇಡ, 20 ರೂಪಾಯಿ ಬೇಡ ಬೇಡ, 50 ರೂಪಾಯಿ ಬೇಡ ಬೇಡ, 100 ರೂಪಾಯಿ ಬೇಡ.
ಬೇಡ ಬೇಡ. 20 ರೂಪಾಯಿ ಬೇಡ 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 ಬೇಡ. ಬೇಕು ಬೇಕು.
ಇದೆಂತ ಎಕ್ಸ್ಪೆರಿಮೆಂಟ್ ಮಾಡೋದು?
ಇದು ಪಾಪಡಿಗೆ ಉಳಿದ ಮಸಾಲ ಹಾಕಿದ್ದು.
ಮಸಾಲ ಪಾಪಡ್.
ಯಾವ್ರೆ ಯಾವ್ರೆ ಪಲ್ಸೊಂದಿರಿ.
ಮೀನು ಸಂಗಿಲ್ಲ.
ಕಿತ್ಲೆ ಅದ್ರ ಬದಲು ಹಪ್ಪಳ, ಜಿಗುಜೆ, ಬಳೆಸಾರು, ರೈಸ್.
50 ರೂಪಾಯಿ.
ಕ್ಲಾರು ಹೇಗುಂಟಾ ಕ್ಲಾರು?
ಚಿಕನ್ ಎಂತ ಒಳ್ಳೇದುಂಟು.
ಚಿಕನ್ ಉಂಟು ಅಲ್ಲ, ಚಿಕನ್ ಬೇಡಲ್ಲ ಸಂಜೆಗೆ?
ಅವನಿಗೆ ದಿಗ್ಗುಜ್ಜಂತೆ.
ಅದು ಸಂಜೆಗೆ.
ಸ್ವಲ್ಪ ಮೂರು ಜೀಗುಜ್ಜೆ ಇದೆ.
ಹಾಂ, ಚಂದ ಉಂಟು ಜೀಗುಜ್ಜೆ.
ಹಾಂಜಿ.
ಹಾಂ, ಜೀಗುಜ್ಜೆ.
ಇವತ್ತು ಸಂಜೆಗೆ ಬಿರಿಯಾನಿ ಮಾಡ್ತಾ ಇದ್ದೀನಿ. ಕ್ಲಾರು ಎಲ್ಲ ಬಂದಿದ್ದಾರಲ್ವಾ, ಹಾಗೆ ಅವರಿಗೆ ಸ್ವಲ್ಪ ಬಿರಿಯಾನಿ ಇಷ್ಟ ಕ್ಲಾರುಗೆಲ್ಲ. ಹಾಗೂ ನನಗೆ ಈಸಿ ಬಿರಿಯಾನಿ ಮಾಡೋದು ತುಂಬ ಎಲ್ಲರಿಗಿಂತ.
ಹೌದಾ?
ಹಾಂ, ಅದಕ್ಕೆ ನಾನು ಬಿರಿಯಾನಿ ಮಾಡೋದು. ಹೆಚ್ಚು ಮಾಡೋದಿಲ್ಲ ನಾನು, ಅಲ್ಲ ಯಾವಾಗಲೂ ಮಾಡೋದಿಲ್ಲ, ಕೆಲವೊಮ್ಮೆ ಮಾಡೋದು. ಎಲ್ಲ ಬಿರಿಯಾನಿ ಇಷ್ಟ ಆಗುತ್ತೆ ಇವರಿಗೆ ನಾನು ಮಾಡಿದ್ದು.
ಅದೇ ಒಳ್ಳೆ ಒಳ್ಳೆ ಬಿರಿಯಾನಿ, ರುಚಿ ರುಚಿವಾದ.
ಮೀನು ನೋಡಿ ಏನು ಮಾಡ್ತಿದ್ದೆ ಮಗ?
ಚಟ್ನಿ.
ಸಾಕು ಸಾಕು ವಿನು, ಸಾಕು.
ಆಯ್ತು ಈಗ ಬಿರಿಯಾನಿ. Last part.
Okay, ಇನ್ನು ಸ್ನಾನಕ್ಕೆ ಹೋಗ್ಲಿಕ್ಕುಂಟು. ಎಲ್ಲ ಕೂದಲು ಇವಾಗ ಉದುರ್ತಾ ಉಂಟು ನಂದು, ತುಂಬ ಉದುರಿತು ಕೂದಲು ಇಲ್ಲೆಲ್ಲ. ಟೆನ್ಷನಿಂದನ ಯಾವುದರಿಂದ ನಂಗೆ ಗೊತ್ತಿಲ್ಲ ಸಂತೆ. ಆದರೆ ಇವಾಗೆಲ್ಲ ಹುಡುಗರಿಗೆ ಬಂದಂಗೆ ಬರ್ತಾ ಉಂಟು ಕೂದಲು, ಮತ್ತೆ ಬೆಳೀತಾ ಉಂಟು. ಈಗ ನಮ್ಮದೇ ಎಣ್ಣೆ ನಾನು ಇದು ಮಾಡಿ ಸ್ವಲ್ಪ ಉಗುರು ಬಿಸಿ ಮಾಡಿ ಹಾಕೋದು ಸ್ವಲ್ಪ ಹೊತ್ತು. ಇನ್ನು ಸ್ನಾನಕ್ಕೆ ಹೋಗಬೇಕು. ಜಸ್ಟ್ ಇವಾಗ ಮಸಾಜ್ ಎಲ್ಲ ಮಾಡಿದ್ರು ಅಷ್ಟೇ, ಮಸಾಜ್ ಮಾಡಬೇಕು ಚೆನ್ನಾಗಿ ನಾವು ಹಾಕಿ. ಆಮೇಲೆ ನನಗೆ ಅದು ಇಡೀ ದಿನ ನಿಲ್ಲಲಿಕ್ಕೆ ಆದರೆ ನಮ್ಮ ಎಣ್ಣೆ ಸ್ವಲ್ಪ ಚಿಪ್ ಚಿಪ್ಪಿ ಆಗಲ್ಲ, ಸಿರಮ್ ರೀತಿ. ಆದರೆ ನನಗೆ ಎಣ್ಣೆ ಹಾಕಿ ಮಲಗಿ ಅಭ್ಯಾಸನೇ ಇಲ್ಲ. ಹಾಗೆ ನನಗೆ ಸ್ನಾನ ಮಾಡಲೇಬೇಕು ನಾನು. ಸ್ನಾನ ಮಾಡಿ ಮತ್ತು ಸ್ವಲ್ಪ ರೋಸ್ ಮೇರಿ ಇದು ಸಿರಮ್ ಎಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ಸ್ವಲ್ಪ ಸ್ಪ್ರೇ ಮಾಡಿ. ಆಮೇಲೆ ಬೆಳಿಗ್ಗೆ ಸ್ವಲ್ಪ ನಾನು ಇದು ಉಂಟು ನೋಡಿ ಮೆಂತೆ, ಅದನ್ನು ನೈಟ್ ನೆನೆ ಹಾಕೋದು ಹಾಗೂ ಬೆಳಿಗ್ಗೆ ಎದ್ದು ಆ ನೀರನ್ನು ಕುಡಿಯೋದು. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಹೇರೆಲ್ಲ ಚೆನ್ನಾಗಿ ಗ್ರೋ ಆಗ್ತಾ ಉಂಟು. ಬೇಕಿದ್ರೆ ಕಂಪ್ಲೀಟ್ ನಾನು ಒಂದು ವಿಡಿಯೋ ಮಾಡಬೇಕಂತ ಎಣಿಸಿದ್ದೀನಿ.
ಕೂದಲ ಬಗ್ಗೆ ಯಾರಿಗೆ ತುಂಬ ಉದುರುತ್ತೆ ನೋಡಿ. ನಿಜವಾಗ್ಲೂ ಈ ಟೈಮಲ್ಲಿ ನಮ್ಮದು ಉದುರಿದ ಕೂದಲು ಮತ್ತೆ ಬರೋದಿಲ್ಲ. ನಮ್ಮದು ಆಯ್ತಲ್ಲ ಏಜ್, ಈಗ ನನಗೂ 40 ಆಗ್ತಾ ಬಂತು. ಆದರೆ ನನಗೆ ಫುಲ್ ಈಗ ಕೂದಲು ಬರ್ತಾ ಉಂಟು ಮತ್ತೊಮ್ಮೆ. ಹುಡುಗರಾಗಿ ಎಲ್ಲ ಕಡೆ ಕಿರಿಕಿರಿ ಆಗ್ತಾ ಉಂಟು. ಈಗ ಮುಟ್ಟಿದ್ರೆ ಸಾಕು, ಕೂದಲು ಬರ್ತಾ ಉಂಟು. ಅದು ದೇವರಿಗೆ ದೊಡ್ಡ ಕೃತಜ್ಞತೆ ಅಂತ ಹೇಳಬೇಕು ನಾನು ಅಷ್ಟೇ. ಓಕೆ, ಈಗ ನಾನು ಆವಾಗ ನಿಮಗೆ ಹೇಳಿದ್ದೆ ನೋಡಿ ಟರ್ಮ್ ಇನ್ಸೂರೆನ್ಸ್ ಬಗ್ಗೆ. ಅದ್ರ ಬಗ್ಗೆ ನಿಮ್ಗೆ ಏನಾದರೂ ನೋಡಲಿಕ್ಕಿದ್ರೆ, ಏನಾದರೂ ಇದ್ದರೆ ನಾನು ಎಲ್ಲ ಲಿಂಕನ್ನು ಆಲ್ರೆಡಿ ಹೇಳಿದಾಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ನೋಡ್ಬೋದು. ಹಾಗೂ ನಿಮಗೆ ಬೇಕಾದ ಟರ್ಮ್ ಇನ್ಸೂರೆನ್ಸ್ ಯಾವುದು ಒಳ್ಳೇದುಂಟು ನೋಡಿ, ಅದನ್ನು ಸರ್ಚ್ ಮಾಡಿ ನೀವು ಮಾಡ್ಬೋದು. ಓಕೆ, ಇವತ್ತಿನ ಈ ವಿಡಿಯೋ ಇಷ್ಟ ಆಯ್ತಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.